ಎಲ್ರಿಗೂ ನಮಸ್ಕಾರ. Welcome to my YouTube channel Bindaas Paru vlog YouTube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಇವತ್ತು ರಜೆ ಇರೋದ್ರಿಂದ ಒಂದೇ ಒಂದು ವೀಕ್ ಆಫ್ ಸಿಕ್ಕರೆ ಸಾಕು ಅಂತ ಅಳ್ತಾ ಇರ್ತೀವಿ. ಪಿಂಪಲ್ಸ್ ನೋಡಿ, ಅದನ್ನು ಕಿತ್ಬಿಟ್ಟೆ, ಕೀಳಬಾರ್ದು, ಕಿತ್ಬಿಟ್ಟೆ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡುವವರು subscribe ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತಿನ ದಿನ ಏನು ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೊಳ್ತೀನಿ. ಇವತ್ತು ಮನೇಲಿ ಇರೋದ್ರಿಂದ ನಾವು ಸಿಟಿಗೆ ಸೇರ್ಕೊಂಡ್ಮೇಲೆ ತಲೆಗೆ ಎಣ್ಣೆನೇ ಹಾಕೋದು ಬಿಟ್ಬಿಟ್ಟಿದ್ದೀವಿ. ಬಟ್ ಯಾರೆಲ್ಲ ಯಾರೆಲ್ಲ ಹೇರ್ ಬೇಕಂತ ಬಯಸ್ತಿರೋ ಹೆಣ್ಮಕ್ಳು, ಹೇರ್ ಟಿಪ್ಸ್ ಏನಂತ ಹೇಳಿದ್ರೆ, ವಾರದಲ್ಲಿ 2 ಸರಿ ಚೆನ್ನಾಗಿ ಎಣ್ಣೆ ಹಾಕಿ ಒಂದಿನ ಬಿಟ್ಟು, ಡೇ ಫುಲ್ ಬಿಟ್ಟು ಅಥವಾ ನೈಟ್ ಹಚ್ಚಿ ಮಾರ್ನಿಂಗು ಸ್ನಾನ ಮಾಡಬೇಕು. ನಾನಂತೂ ಈ ಬೆಂಗಳೂರು ಸೇರಿದ ಮೇಲೆ ಎಣ್ಣೆ ಹಾಕೋದು ಬಿಟ್ಬಿಟ್ಟಿದ್ದೀನಿ. ಹಾಗಾಗಿ haircare ತುಂಬ ಮುಖ್ಯ ಆಗಿರುತ್ತೆ. ಇವತ್ತು ಮನೇಲಿರೋದ್ರಿಂದ ಎಣ್ಣೆ ಚೆನ್ನಾಗಿ ಹಚ್ಚಬೇಕು ಅಂತ, ಏಕೆಂದರೆ ಎಣ್ಣೆ ಹಾಕ್ಕೊಂಡಿಲ್ಲ ಅಂದರೆ ಕಣ್ಣು ಉರಿ ಬರುತ್ತೆ, ನಿದ್ದೆ ಬರೋಲ್ಲ. ಗೊತ್ತಿದ್ರೂ ಎಣ್ಣೆ ಹಾಕಲ್ಲ ನಾನು. ಈ ಥರ ಬುಡಕ್ಕೆ ಯಾರೆಲ್ಲ ಹೇರ್ ಬೇಕು ಅಂತ ಬಯಸೋ ಹೆಣ್ಮಕ್ಳು ಈ ಥರ ಬುಡಕ್ಕೆ ಚೆನ್ನಾಗಿ ಎಣ್ಣೆ ಹಚ್ಚಿ ವಾರದಲ್ಲಿ 2 ಸರಿ ತಲೆ ಸ್ನಾನ ಮಾಡಬೇಕು, ಎಣ್ಣೆ ಚೆನ್ನಾಗಿ ಹಾಕ್ಬಿಟ್ಟು. ನಂದು ಹೇರ್ ಎಷ್ಟು ಚೆನ್ನಾಗಿತ್ತು, ಬಟ್ ಕೇರ್ ಮಾಡದೆ ಎಲ್ಲ ಹಾಳಾಯಿತು. ಇವಾಗ ಉದ್ದ ಆಗ್ತಾಯಿದೆ, ದಪ್ಪ ಆಗ್ತಾಯಿಲ್ಲ. ಮೊದಲೇ ದಪ್ಪ ಇತ್ತು. ಈ ಥರಲ್ಲಿ ಹಿಂಗೆ ನತ್ತಿಗೆ ಎಣ್ಣೆ ಹಾಕೋದ್ರಿಂದ ಕಣ್ಣು ಉರಿ ಬರಲ್ಲ. ವಾರದಲ್ಲಿ 2 ಸರಿನಾರ ಚೆನ್ನಾಗಿ ಹಾಕಿ ಮಸಾಜ್ ಮಾಡಿಕೊಂಡು ಬಿಡಬೇಕು. ಹೇರ್ ಬೇಕು ಅನ್ನೋರು ಕೇರ್ ಮಾಡಬೇಕು. ನಾನು ತುಂಬ ದಿನ ಆದಮೇಲೆ ಈ ಥರ ಎಣ್ಣೆ ಹಾಕ್ತಾಯಿದ್ದೀನಿ. ನಾನು ಬಿಟ್ಟೇ ಬಿಟ್ಟಿದ್ದೀನಿ ಕೂದಲನ್ನ ಕೇರ್ ಮಾಡೋದು. ಇನ್ನೊಂದು ಎಣ್ಣೆ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೆ ನಾನು, ಅದನ್ನು ಮಾಡಿಲ್ಲ. ಮೆಂತ್ಯಕಾಳು ಹಾಕಿಬಿಟ್ಟು ಅದನ್ನು ಇನ್ನೊಂದು ದಿನ ಶೇರ್ ಮಾಡ್ಕೊಳ್ತೀನಿ. ಕೊಬ್ಬರಿ ಎಣ್ಣೆನೇ ಆಗಿರಲಿ, ವಾರದಲ್ಲಿ 2 ಸರಿ ಈ ರೀತಿ ಚೆನ್ನಾಗಿ ಹಾಕ್ಬಿಟ್ಟು. ಇವತ್ತು ರಜೆ ಇರೋದ್ರಿಂದ ಎಲ್ಲದೂ ಲೇಟು.
ಕೂದಲು ಲಾಂಗ್ ಇರೋರು ತುಂಬಾ ಮೇಂಟೆನೆನ್ಸ್ ಮಾಡೋದು ಕಷ್ಟ. ಅಂದರೆ ತಲೆ ಸ್ನಾನ ಮಾಡಿದ ದಿನ ಅಂತೂ ತಲೆನೋವು ಬರುತ್ತೆ. ಹೇರ್ ಲಾಂಗ್ ಇರೋರಿಗೆ ಅಂದರೆ ಒಣಗಿಸ್ಕೋಬೇಕು, ಚೆನ್ನಾಗಿ ಒಣಗಿಸಿದ್ರೆ ಏನಾಗಲ್ಲ. ಈಗ ನಮಗೆ ಡ್ಯೂಟಿ ಹೋಗೋರಿಗೆ ಟೈಮ್ ಇರಲ್ಲ. ತಲೆ ಸ್ನಾನ ಮಾಡ್ಕೊಂಡು ಹಾಗೆ ಕಟ್ಕೊಂಡು ಹೋಗೋದ್ರಿಂದ ತಲೆನೋವು ಬರುತ್ತೆ. ಈ ಥರನ ಎಣ್ಣೆನ ಚೆನ್ನಾಗಿ ಹಾಕಿ ನೈಟು ಮಸಾಜ್ ಮಾಡಿ ಮಲ್ಕೊಳ್ಳಿ, ಬಟ್ಟೆ ಹಾಕ್ಕೊಂಡು ಮಲ್ಕೊಳ್ಳಿ. ಇಲ್ಲಾಂದರೆ ಡೇ ಇದ್ದರೆ ಚೆನ್ನಾಗಿ. ವಾರದಲ್ಲಿ 2 ಸರಿ ಏನಾದರೂ ಹೇರ್ಗೆ ಎಣ್ಣೆ ಹಾಕಬೇಕು. ಬಟ್ ನಾನಂತೂ ಬಿಟ್ಟೇ ಬಿಟ್ಟಿದ್ದೀನಿ. ಈ ಥರ ಇದಾದಮೇಲೆ ಒಂದೆರಡು ಅವರ್ ಬಿಡಿ. ನಾನು 2 ಅವರ್ ಬಿಡ್ತೀನಿ, ಆಮೇಲೆ ತಲೆ ಸ್ನಾನ ಮಾಡ್ತೀನಿ. ನನಗೆ ಈ ಥರ ಕಟ್ಕೊಳ್ಳೋದು ತುಂಬ ಇಷ್ಟ. haircare ಅಂದರೆ ಈ ಥರ ಎಣ್ಣೆನ 2 ಸರಿ, ವಾರದಲ್ಲಿ 2 ಸರಿನಾದ್ರು ತುಂಬ ಚೆನ್ನಾಗಿ ಹಾಕಿ ಮಸಾಜ್ ಮಾಡಿಕೊಂಡು ಬಿಡಬೇಕು. ನಾವು ಇವಾಗೆಲ್ಲ ಆಫೀಸಿಗೆ ಕೆಲ್ಸಕ್ಕೆ ಹೋಗೋಕ್ಕೆ ಆಯಿಲ್ ಇದ್ದರೆ ಚೆನ್ನಾಗಾಗಲ್ಲ ಅಂತ ಹೇಳಿ ಎಣ್ಣೆ ಬಿಟ್ಟು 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 ಹೇರ್ ಲಾಸ್ ಮಾಡ್ಕೊಳ್ತೀವಿ.
ಹಾಕ್ಕೊಂಡಿದ್ದೀನಿ. ನಾನು ಜ್ಯೂಸ್ ಮಾಡೋದಕ್ಕೆ ಯಾವಾಗಲೂ ಮಾಡ್ಕೊಂಡು ಕುಡಿತೀನಿ. ಇವತ್ತು ಕುಡಿಯೋಣ ಅಂತ ಹೇಳಿ ಊಟ ಮಾಡೋದು ಲೇಟು. ABC juice apple ತೊಳೆದು ಹೆಚ್ಚಿಟ್ಕೊಂಡಿದ್ದ ಕ್ಯಾರೆಟು. ಇದು ನನಗೆ ಹಸಿವಾಗಲ್ಲ. ನಾನು ಮನೇಲಿದ್ದರೆ ಊಟ ಅಡುಗೆ ಎಲ್ಲ ಲೇಟಾಗಿ ಮಾಡ್ತೀನಿ. ಹಾಗೆ ಅದರ ಜೊತೆ ಇದು ನೆಲ್ಲಿಕಾಯಿ, ಇದು ತುಂಬ ಒಳ್ಳೆಯದು ಹೇರ್ಗೆ ಮತ್ತು ಸ್ಕಿನ್ಗೆ. ನೆಲ್ಲಿಕಾಯಿನ ತಿನ್ನಬೇಕು ಹೇರ್ಗೆ. ಜ್ಯೂಸ್ ಮಾಡಿಕೊಟ್ಟು ಕುಡಿಯೋಣ ಅಂತ. ಲೇಟ್ ಆಗುತ್ತೆ ಇವತ್ತು ಊಟ.
ವಾರದಲ್ಲಿ ಒಂದು ಸಾರಿ ಅಥವಾ ಎರಡು ಸಾರಿ ಡೈಲಿ ಮಾಡ್ಕೊಂಡು ಕುಡಿದ್ರೂ ಅಡ್ಡಿ ಇಲ್ಲ, ವಾರದಲ್ಲಿ ಒಂದು ಸಾರಿನಾದರೂ ಮಾಡ್ಕೊಂಡು ಕುಡಿಬೇಕು ABC juice. ಏಕೆ ನಾರಿನ ಅಂಶ ಇರೋದ್ರಿಂದ ಸ್ಕಿನ್ಗೆ ತುಂಬ ಒಳ್ಳೆಯದು. ನಾನು ತಿಂಡಿ ತಿನ್ನೋದು ರಜೆಗಳಲ್ಲಿ ಲೇಟ್ ಆಗುತ್ತೆ ಅಂತ ಹೇಳಿ ಮಾರ್ನಿಂಗ್ ಈ ಥರ ಮಾಡ್ಕೊಂಡು ಕುಡಿತೀನಿ. ರಜೆ ಇತ್ತು ಅಂದರೆ ಸ್ವಲ್ಪ ಲೇಟಾಗಿ ಊಟ ತಿಂಡಿ ಎಲ್ಲ ಲೇಟಾಗಿ ಮಾಡೋದ್ರಿಂದ ಒಂದು ಸ್ವಲ್ಪ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಸಮಾಧಾನ ಅನಿಸುತ್ತೆ ಅಂತ ಹೇಳಿ ಇವತ್ತು ABC juice ಮಾಡ್ಕೊಂಡು ಕುಡಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಆ್ಯಪಲ್ ಹಾಕಿದ್ರೆ ಸ್ವೀಟ್ ಆಗುತ್ತೆ, ಬಟ್ ನೆಲ್ಲಿಕಾಯಿ ಹಾಕಿರೋದ್ರಿಂದ ABC juice ಸ್ವಲ್ಪ ಹುಳಿ ಬರುತ್ತೆ. ನೆಲ್ಲಿಕಾಯಿ ತುಂಬ ಒಳ್ಳೆಯದು ಹೇರ್ಗೆಲ್ಲ, ಸ್ಕಿನ್ನಿಗೆ, ಹೇರ್ಗೆ. ಬ್ರೇಕ್ಫಾಸ್ಟ್ ಎಲ್ಲ ಲೇಟಾಗಿ ಮಾಡೋರಾದರೆ ಮಾರ್ನಿಂಗ್ ಕುಡಿಯೋಣ.
ಸಬ್ಬಸಿಗೆ ಸೊಪ್ಪು ತಂದಿದ್ದೆ. ನನಗೆ ಮೊದಲೇ ಇಷ್ಟ ಆಗ್ತಾ ಇರಲಿಲ್ಲ, ಬಟ್ ನನ್ನ ಸ್ಕೂಲಲ್ಲಿ ವರ್ಕ್ ಮಾಡಬೇಕಾದ್ರೆ ಅಲ್ಲಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಆವಾಗಿಂದ ಇದು ಫೇವ್ರೇಟು. ಹಾಗೇ ಸಬ್ಬಸಿಗೆ ಸೊಪ್ಪು ಸಾಂಬಾರು ಮಾಡ್ಕೊಂಡು ಊಟ ಮಾಡೋದ್ರಲ್ಲಿ ಏನೋ ಒಂಥರ ಖುಷಿ, ತುಂಬ ಇಷ್ಟ ಆಗುತ್ತೆ. ಅವಾಗಿವಾಗ ತಂದು ನಾನು ಮಾಡ್ಕೊಳ್ತೀನಿ. ಇದ್ರ ಜೊತೆ ಸೈಡ್ ಏನಾದ್ರು ಮಾಡಿಕೊಂಡ್ರೆ ಇನ್ನೂ ತುಂಬ ಖುಷಿ ಆಗುತ್ತೆ. ಇವತ್ತಿನ ವಿಡಿಯೋ ತಮ್ಮೆಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡೋದ್ರ ಮೂಲಕ subscribe ಮಾಡಿ. ಹೇಗಿದೆ ಅಂತ ಹೇಳಿ. ಏನು ಸೊಪ್ಪುಗಳನ್ನು ತಿನ್ನಬೇಕು, ನನಗೆ ತುಂಬ ಇಷ್ಟ. ಸಬ್ಬಸಿಗೆ ಆ ಸ್ಕೂಲಲ್ಲಿ ಯಾವಾಗಲೂ ಮಾಡ್ತಾಯಿದ್ರು, ಅಲ್ಲಿಂದ ಫೇವ್ರೇಟ್ ಆಗಿರೋದು ಇದು. ನನಗೆ ಫ್ರೀ ಇದ್ದಾಗಲೆಲ್ಲ ಅಥವಾ ಸೊಪ್ಪು ಎಲ್ಲಾದರೂ ಚೆನ್ನಾಗಿ ಕಾಣ್ತು ಅಂದರೆ ತೊಗೊಂಡು ಬಂದು ಮಾಡ್ಕೊಳ್ತೀನಿ. ಇವತ್ತು ಕೂಡ ಸಾಂಬಾರು ಮಾಡಿಕೊಂಡೆ ನಾನು. ಸಬ್ಬಸಿಗೆನ ಬೇಯಿಸ್ಬಿಟ್ಟು ಬೇಳೆ ಹಾಕಿ, ಸಬ್ಬಸಿಗೆ ಮತ್ತು ಬೇಳೆ ಹಾಕಿ ಮಾಡಿಕೊಂಡು ಊಟ ಮಾಡೋದು ಇದು ಸ್ಪೆಷಲ್ ಆಗಿತ್ತು.
ಹೀಗೆ ಇದಾದ ಮೇಲೆ ಎಲ್ಲೂ ಹೋಗೋಕ್ಕಾಗಿಲ್ಲ, ಮಾರ್ಕೆಟ್ ಕಡೆ ಹೋಗೋದಕ್ಕೆ ಬೇಜಾರು, ಹಾಗಾಗಿ ಹೋಗಿಲ್ಲ. ಹಾಗೆ ವಿಡಿಯೋ ನೋಡೋದ್ರ ಮೂಲಕ subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಸಬ್ಬಸಿಗೆ ಸೊಪ್ಪು ಸಾಂಬಾರು.